ನೋಡಿ ಸರ್, ಇಲ್ಲಿ ಬೋರ್ವೆಲ್ ಇಲ್ಲ ಅಂದ್ರೆ ಏನ್ ಸಮಸ್ಯೆಗಳು ಅಂತ. ಜಮೀನ್ ಇರ್ತವೆ, ಬೋರ್ವೆಲ್ಗಳಿರಲ್ಲ. ನೋಡಿ, ಮೋಟ್ರಿಗೆ ಡೀಸೆಲ್ ಹಾಕೊಂಡು 1 ಲೀಟ್ರಿಗೆ 1 ಗಂಟೆ ಹೊಡೀತದೆ. ನೋಡಿ, ಏನಪ್ಪ ದಿನ ಇದೇ ವಿಡಿಯೋಗಳಾಗ್ತಾನೆ ಅನ್ಕೊಳಕೋಬಿಡಿ. ರೈತರು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. HD ಕೋಟೆ ಹುಡುಗ ಎಲ್ಲ ಸಬ್ಸ್ಕ್ರೈಬ್ ಮಾಡಬೇಕು. ನೋಡಿ ರೈತರ ಕಷ್ಟಗಳು, ರೈತ ಯಾವುದು ದುಡ್ಡುನು ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿ ಖರ್ಚು ಮಾಡಕ್ಕೆ ಹಿಂದೆ ಮುಂದೆ ನೋಡೋದು ಯಾಕೆ ಅಂದ್ರೆ ರೈತರಿಗೆ ದುಡ್ಡಿನ ಬೆಲೆ ಗೊತ್ತು. ರೈತರಿಗಿಂತ ಕಷ್ಟಪಟ್ಟು ಸಂಪಾದನೆ ಮಾಡೋರು ಇನ್ಯಾರೂ ಇಲ್ಲ. ನೋಡಿ, ಗೇಲ್ ಹಾಕಿದೀವಿ, ಗೇಲೆಲ್ಲ ಬಂದಿದೆ. ಇದು ಗೆಜ್ಜಲು ಭೂಮಿ. ಗೆಜ್ಜಲು ಭೂಮಿಲಿ ಕೆರೆ ಹತ್ರ ಇರೋದ್ರಿಂದ ಡೀಸೆಲ್ ಮೋಟ್ರ್ ಹಾಕಿ ಅಲ್ಲಿಂದ ಪೈಪ್ ಲೈನ್ ಮಾಡಿ ಇಷ್ಟು ಜೆಟ್ಗಳು, ಒಂದೊಂದು ಜೆಟ್ಗಳು ಹೊಡಿತಾ ಇದೆ. ಅಕ್ಕಪಕ್ಕ ಎಲ್ಲ ಪಂಪ್ ಸೆಟ್ಗಳಿವೆ. ಇಲ್ಲಿ ಯಾರೋ ಮನೋಭಾವರು ಒಬ್ಬ ಅಂದಂತೆ ನೀರು ಬರಲ್ಲ ಇಲ್ಲಿ, ಬೋರ್ ತೆಗಿಸ್ಬೇಡಿ. ಬೋರ್ ತೆಗಿಸಿದ್ರು ಏನಾಯ್ತು ನೋಡಿ, ಮೋಟ್ರ್ ಎಷ್ಟು ಚೆನ್ನಾಗಿ ಹೊಡಿತದೆ. ಕೆರೆಯಲ್ಲಿ ನೀರಿರೋ ತನಕ ಮಾತ್ರ ನಮ್ಮ ಹವ, ಆಮೇಲೆಲ್ಲ ಪಂಪ್ ಸೆಟ್ ಇರೋರ್ದೇ ಹವ. ಅದೇನೋ ಒಂದು ತಪ್ಪು ಮಾಡ್ದ ಅಂದ್ರೆ ಜೋಳ ಹಾಕ್ಬೇಕಾಗಿತ್ತು, ಏನೋ ದುರದೃಷ್ಟ, ನಮ್ಮ ಟೈಮ್ ಸರಿ ಇರಲಿಲ್ಲ. ಒಂದು ತಿಂಗಳು ಟೈಮು ಜಾಸ್ತಿ ಆಯಿತು, ಮಳೆ ಬೀಳಿಲ್ಲ. ಆ ಕಾರಣ ಎಲ್ಲದಕ್ಕೂ ಗೇಲ್ ಹಾಕಿದ್ದೀನಿ. ಕೊಡೋದು ಭಗವಂತನ ಇಚ್ಛೆ. ಎಲ್ಲ ವಸ್ತು ಪೂರ್ತಿ ಏನ್ ನೀರೇ ಬೇಕಾಗಿಲ್ಲ ಇಲ್ಲಿ. ನೋಡಿ, ಇಷ್ಟಪಟ್ಟು ಲಾಗ್ ಮಾಡಿದ್ದೀನಿ. ರೈತರು ಮತ್ತೆ ಎಲ್ಲ ನನ್ನ ಆತ್ಮೀಯ ಸಬ್ಸ್ಕ್ರೈಬರ್ಸ್ ಎಲ್ಲ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ವಿಡಿಯೋ ಮಾಡಿ ಮೇಲೆ ಕೆತ್ತಬೇಡಿ, ಸಬ್ಸ್ಕ್ರೈಬ್ ಮಾಡಿ.